Sharemarket ನಲ್ಲಿ ಚಾಣಾಕ್ಷರಾಗಲು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಬಹಳ ಮುಖ್ಯ. ನಮಸ್ಕಾರ ಸ್ನೇಹಿತರೆ, Finance Guru Kannada ಚಾನೆಲ್ಗೆ ಸುಸ್ವಾಗತ. Sharemarket ನಲ್ಲಿ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ನ ಯೂಸ್ ಮಾಡಿ ನೀವು ಹೇಗೆ ಲಾಭ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಸೊ ಮೊದಲು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಂದ್ರೆ ಏನು ಎಂಬುದ್ರ ಬಗ್ಗೆ ನೋಡೋಣ. ಸೊ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳು ಶೇರ್ಗಳ ಬೆಲೆ ಚಲನೆಯನ್ನು ಗ್ರಾಫ್ ರೂಪದಲ್ಲಿ ತೋರಿಸುತ್ತೆ. ಇದು ಶೇರ್ಗಳ ಹೆಚ್ಚು ಕಡಿಮೆ ಆರಂಭ ಅಂತ್ಯದ ಬೆಲೆಗಳನ್ನು ಒಂದೇ ಗುರುತಿನಲ್ಲಿ ತೋರಿಸುತ್ತೆ. ಇವು ಬೆಲೆಯ ನಿಖರ ಚಲನೆಯನ್ನು ವಿವರಿಸುತ್ತೆ. ಇದರಿಂದ ನಿಮಗೆ ಬಹಳಷ್ಟು ಮಾಹಿತಿ ಕೂಡ ಸಿಗುತ್ತೆ. ಪ್ರಮುಖ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳು ಅಂದ್ರೆ ಯಾವ್ಯಾವು ಅಂದ್ರೆ, ಈ ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಇದು Sharemarket ಅಲ್ಲಿ ಬೇರೇರಿದ ದಶಾವಧಿಯನ್ನು ಸೂಚಿಸುತ್ತೆ. ಸೊ ಬೇರ್ ಮಾರ್ಕೆಟ್ ಪ್ಯಾಟರ್ನ್ಗಳು ಅಂದ್ರೆ ಇದು ಬೇರಿಶ್ ತಾಪಮಾನವನ್ನು ಸೂಚಿಸುತ್ತೆ. ಅದೇ ತರ ಈ ಡೋಜಿ ಪ್ಯಾಟರ್ನ್ಸ್ ಅಂತ ಒಂದಿದೆ, ಅದು ಮಾರ್ಕೆಟ್ನ ಅಸ್ಥಿರತೆಯನ್ನು ತೋರಿಸುತ್ತೆ ಮತ್ತು ತಿರುಗಾಟದ ಸೂಚಕವನ್ನು ತೋರಿಸುತ್ತೆ. ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳನ್ನ ಸರಿಯಾಗಿ ವಿಶ್ಲೇಷಿಸಿದರೆ ನೀವು ಮಾರ್ಕೆಟ್ ಅಲ್ಲಿ ಮುಂದೆ ಹೋಗಲು ಸಾಧ್ಯ. ನಿಮ್ಮ ಲಾಭದ ಪ್ರಮಾಣ ಸರಿಯಾದ ಪ್ಯಾಟರ್ನ್ಗಳನ್ನು ಗುರುತಿಸುವ ಮೂಲಕ ನೀವು ನಿಮ್ಮ ಲಾಭದ ಪ್ರಮಾಣವನ್ನು ಹೆಚ್ಚಿಸ್ಕೋಬಹುದು. ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳು ನಷ್ಟವನ್ನು ತಡೆಹಿಡಿಯಲು ಸಹಾಯ ಮಾಡುತ್ತೆ. ಹೀಗಾಗಿ ಸೂಕ್ತ ನಿರ್ಧಾರನ ನೀವು ತೆಗೆದುಕೊಳ್ಳಬಹುದು. ಈ ಪ್ಯಾಟರ್ನ್ಗಳನ್ನು ಅರ್ಥ ಮಾಡಿಕೊಳ್ಳುವುದು ಅಗತ್ಯ, ಏಕೆಂದರೆ ಮಾರ್ಕೆಟ್ ಅಲ್ಲಿ ಸೂಕ್ತ ಸಮಯ, ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ನಿಮ್ಮ ಅಂತರಂಗದ ಹೂಡಿಕೆಗಳನ್ನು ಹೆಚ್ಚಿಸಲು ಪ್ಯಾಟರ್ನ್ಗಳನ್ನು ಜಾಣ್ಮೆಯಿಂದ ಬಳಸಿ, ಅದರಿಂದ ಹೆಚ್ಚಿನ ಲಾಭ ಪಡೆಯಿರಿ. ಈ ಪ್ಯಾಟರ್ನ್ ಪರಿಚಯ, ಅವುಗಳ ವೃತ್ತಿ ಪತ್ರಿಕೆಗಳು ಮತ್ತು ಥಟ್ಟನೆಗಳಲ್ಲಿ ಬಳಸುವ ಮಾರ್ಗದ ಬಗ್ಗೆ ವಿವರಣೆ ತಿಳ್ಕೊಳ್ಳೋಣ. ಇದು ಡೋಜಿ ಪ್ಯಾಟರ್ನ್. ಸೊ ಈ ಡೋಜಿ ಪ್ಯಾಟರ್ನ್ ಅಂದ್ರೆ ಏನದು? ಇದು ಮಾರುಕಟ್ಟೆಯಲ್ಲಿ ನಿರ್ಧಾರವಿಲ್ಲದ ಸ್ಥಿತಿಯನ್ನು ತೋರಿಸುತ್ತೆ. ಡೋಜಿ ಆಗಿರುವಾಗ ಓಪನ್ ಮತ್ತು ಕ್ಲೋಸ್ ಪ್ರೈಸಸ್ ಸ್ಫಟಿಕವಾಗಿರುತ್ತೆ. ಇದನ್ನು ಮಾರುಕಟ್ಟೆ ತೋರುವುದು ಎಂದು ಭಾವಿಸಬಹುದು. ಒಂದು ಉದಾಹರಣೆಯಾಗಿ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನಾವು ನೋಡಿದ ಡೋಜಿ ಪ್ಯಾಟರ್ನ್ ಇದು ಮಾರುಕಟ್ಟೆ ಹಿಂದಿನ ದಿನದ ನಂತರ ಪ್ರತಿ ಪ್ರಸ್ತಾಪದಲ್ಲಿ ಕಂಡುಬರುತ್ತದೆ. ಹ್ಯಾಮರ್ ಪ್ಯಾಟರ್ನ್. ಹ್ಯಾಮರ್ ಪ್ಯಾಟರ್ನ್ ಇದು ಒಂದು ಕೆಳಧರೆ ಹೊಂದಿರುವ ಹಿಗ್ಗಿಸಿದ ಲೋಯರ್ ವಿಕ್ ಮತ್ತು ಅಲ್ಪ ಶರೀರ ಹೊಂದಿರುವ ಪ್ಯಾಟರ್ನ್ ಆಗಿದೆ. ಇದು ಒಂದು ಡೌನ್ ಟ್ರೆಂಡ್ ನಂತರ ಮಾರುಕಟ್ಟೆ ಮೇಲೆ ಹೋಗುತ್ತೆ ಅಂತ ಸೂಚಿಸುತ್ತೆ. ಹ್ಯಾಮರ್ ಪ್ಯಾಟರ್ನ್ ಉದಾಹರಣೆಯಾಗಿ ಇದು ಸಾಮಾನ್ಯವಾಗಿ ಹಳ್ಳಿಯಾದ ಮಾರುಕಟ್ಟೆಯಿಂದ ಮೇಲೇಳುವ ಸೂಚನೆ ನೀಡುತ್ತೆ. ಇನ್ವರ್ಟೆಡ್ ಹ್ಯಾಮರ್ ಪ್ಯಾಟರ್ನ್ ಅಂತ ಇದು ಹ್ಯಾಮರ್ ಪ್ಯಾಟರ್ನ್ ನ ತೀವ್ರ ವ್ಯತ್ಯಾಸವಾಗಿದೆ. ಇಲ್ಲಿ ಕ್ಯಾಂಡಲ್ನ ಶರೀರ ಕೆಳಭಾಗದಲ್ಲಿದ್ದು ಉದ್ದನೆಯ ಮೇಲನೆ ವಿಕ್ ಇರುತ್ತೆ. ಇದು ಒಂದು ಡೌನ್ ಟ್ರೆಂಡ್ ನಂತರ ಮಾರುಕಟ್ಟೆ ಮೇಲೇಳುವ ಸೂಚನೆ ನೀಡುತ್ತೆ. ಇನ್ನು ಈ ಪ್ಯಾಟರ್ನ್ ಅನ್ನು ನೀವು ಬಹಳಷ್ಟು ಸೋಮಾರಿಗಳಲ್ಲಿ ಕಾಣಬಹುದು. ನಾಲ್ಕನೇದು ಬಂದ್ಬಿಟ್ಟು ಶೂಟಿಂಗ್ ಸ್ಟಾರ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಈ ಶೂಟಿಂಗ್ ಸ್ಟಾರ್ ಪ್ಯಾಟರ್ನ್ ಅಂದ್ರೆ ಇದು ಒಂದು ಡೌನ್ ಟ್ರೆಂಡ್ ನಲ್ಲಿ ಕಾಣುವ ಪ್ಯಾಟರ್ನ್. ಇದು ಬೈಯರ್ಸ್ ಕೂಡಲೇ ಖರೀದಿಸುವ ಮುನ್ನ ಎಚ್ಚರಿಸುತ್ತದೆ. ಈ ಪ್ಯಾಟರ್ನ್ ಅನ್ನು ವಿಶ್ಲೇಷಿಸಿದಾಗ ಇನ್ವೆಸ್ಟರ್ಗಳು ತಮ್ಮ ಪಾಲನ್ನು ಮಾರಾಟ ಮಾಡುವ ಸಮಯ ನಿರ್ಧರಿಸ್ತಾರೆ. ಸೊ ಐದನೇದು ಬಂದ್ಬಿಟ್ಟು ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಅಂತ. ಈ ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಎನ್ನುವುದು ಹಳೆಯದಾದ ಕ್ಯಾಂಡಲ್ ಸ್ಟಿಕ್ ಅನ್ನು ನಿಷ್ಕ್ರಿಯಗೊಳಿಸುವ ದೊಡ್ಡ ಕ್ಯಾಂಡಲ್ ಆಗಿದೆ. ಇದು ಮಾರುಕಟ್ಟೆ ಪುನಃ ಮೇಲೆ ಏಳಲು ಸಿದ್ಧವಾಗಿರುತ್ತದೆ ಅಂತ ಸೂಚಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಇದು ಕೇವಲ ಭಾರತದಲ್ಲಿ ಹತ್ತಕ್ಕೂ ಹೆಚ್ಚು ಶೇರ್ಗಳ ಮೇಲೆ ಏಳಲು ಪರಿಣಾಮ ಆಗಿರುತ್ತೆ. ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಇದು ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ನ ನಿಖರವಾದ ವಿರುದ್ಧವಾಗಿದೆ. ಇದು ಒಂದು ದೊಡ್ಡ ಕೆಂಪು ಕ್ಯಾಂಡಲ್ ಆಗಿದ್ದು ಹಿಂದಿನ ಹಸಿರು ಕ್ಯಾಂಡಲ್ ಅನ್ನು ಸಂಪೂರ್ಣವಾಗಿ ಕವಿದು ಬಿಡುತ್ತೆ. ಮಾರುಕಟ್ಟೆಯಲ್ಲಿ ಇಳಿಯೋಣ ಎಂದು ಈ ಪ್ಯಾಟರ್ನ್ ಸೂಚಿಸುತ್ತೆ. ಮಾರ್ನಿಂಗ್ ಸ್ಟಾರ್ ಪ್ಯಾಟರ್ನ್, ಈ ಮಾರ್ನಿಂಗ್ ಸ್ಟಾರ್ ಪ್ಯಾಟರ್ನ್ ಅಂದ್ರೆ ಇದು ಮೂರು ಕ್ಯಾಂಡಲ್ಗಳ ಪ್ಯಾಟರ್ನ್ ಆಗಿರುತ್ತೆ. ಮೊದಲನೆಯದು ದೊಡ್ಡ ಕೆಂಪು ಕ್ಯಾಂಡಲ್, ಎರಡನೆಯದು ಸಣ್ಣ ಡೋಜಿ, ಮೂರನೆಯದು ದೊಡ್ಡ ಹಸಿರು ಕ್ಯಾಂಡಲ್. ಇದು ಮಾರುಕಟ್ಟೆಯು ಪುನಃ ಮೇಲೇಳಲು ಸಾಧ್ಯವೆಂದು ಸೂಚಿಸುತ್ತದೆ. ನೆಕ್ಸ್ಟ್ ಎಂಟನೇದು ಬಂದ್ಬಿಟ್ಟು ಈವ್ನಿಂಗ್ ಸ್ಟಾರ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಈ ಈವ್ನಿಂಗ್ ಸ್ಟಾರ್ ಪ್ಯಾಟರ್ನ್ ಅಂದ್ರೆ ಏನು? ಇದು ಮಾರ್ನಿಂಗ್ ಸ್ಟಾರ್ ಪ್ಯಾಟರ್ನ್ ನ ತೀವ್ರ ವ್ಯತ್ಯಾಸವಾಗಿರುತ್ತದೆ. ಇದು ಕೆಂಪು ಮತ್ತು ಹಸಿರು ಕ್ಯಾಂಡಲ್ಗಳ ಕಾಂಬಿನೇಷನ್ ಆಗಿದ್ದು ಪ್ಯಾಟರ್ನ್ ಅನ್ನು ತುಂಬಾ ಪರಿಣಾಮಕಾರಿಯಾಗಿ ಬಳಸಬಹುದು. ಒಂಬತ್ತನೇದು ಬಂದ್ಬಿಟ್ಟು ತ್ರೀ ಬ್ಲ್ಯಾಕ್ ಕ್ರೌಸ್ ಪ್ಯಾಟರ್ನ್ ಅಂತ. ಇದು ಮೂರು ಡೌನ್ ಟ್ರೆಂಡ್ ಕ್ಯಾಂಡಲ್ಗಳು ಸತತವಾಗಿ ಕಾಣುವ ಪ್ಯಾಟರ್ನ್ ಆಗಿದೆ. ಇವೆಲ್ಲವೂ ಕೆಂಪು ಕ್ಯಾಂಡಲ್ಗಳಾಗಿದ್ದು ಮಾರುಕಟ್ಟೆ ತೀವ್ರವಾಗಿ ಕೆಳಗೆ ಹೋಗುತ್ತದೆ ಎಂದು ಸೂಚಿಸುತ್ತದೆ. ಹತ್ತನೇದು ಬಂದ್ಬಿಟ್ಟು ತ್ರೀ ವೈಟ್ ಸೋಲ್ಜರ್ ಪ್ಯಾಟರ್ನ್ಸ್ ಅಂತ. ಇದು ಮೂರು ಹಸಿರು ಕ್ಯಾಂಡಲ್ಗಳ ಪ್ಯಾಟರ್ನ್ಸ್ ಆಗಿದ್ದು ಮಾರುಕಟ್ಟೆ ಪುನಃ ಮೇಲೇರಲು ಸಿದ್ಧವಾಗಿದೆ ಅಂತ ಸೂಚಿಸುತ್ತೆ. ಈ ಪ್ಯಾಟರ್ನ್ ಸಾಮಾನ್ಯವಾಗಿ ಒಂದು ದೊಡ್ಡ ಡೌನ್ ಟ್ರೆಂಡ್ ಆದ್ಮೇಲೆ ಸೃಷ್ಟಿಯಾಗುತ್ತೆ. ಇವು ಎಲ್ಲಾ ಪ್ರಮುಖ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳ ವಿವರಣೆಗಳು. ಈ ಪ್ಯಾಟರ್ನ್ಗಳನ್ನು ಸರಿಯಾಗಿ ಕಲಿಯುವುದು ಟ್ರೇಡಿಂಗ್ನಲ್ಲಿ ಯಶಸ್ವಿಯಾಗಲು ತುಂಬಾ ಮುಖ್ಯವಾಗುತ್ತೆ. ಈ ಪ್ಯಾಟರ್ನ್ಗಳಲ್ಲಿನ ನುಡಿಗಳು ನಿಮಗೆ ತಕ್ಷಣದ ಪರಿಣಾಮವನ್ನು ನೀಡಬಹುದು. ವೀಕ್ಷಕರೇ, ಇದೇ ತರ ಹತ್ತು ಹಲವಾರು ವಿಡಿಯೋಗಳನ್ನ ನೀವು ನೋಡ್ಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನನ್ನ ಚಾನಲ್ ವಿಡಿಯೋಸ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.